ಮಕ್ಕಳನ್ನ ಆಚೆ ಬಿಡುವ ಮುನ್ನ ಎಚ್ಚರ. ಮಕ್ಕಳನ್ನ ಆಚೆ ಬಿಡುವ ಮುನ್ನ ಪೋಷಕರೇ ಎಚ್ಚರ. ಯಾಕಂದ್ರೆ ಇತ್ತೀಚೆಗೆ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಯಾವಾಗ ಎಲ್ಲಿ ದಾಳಿ ಮಾಡುತ್ತೋ ಗೊತ್ತಿಲ್ಲ. ನೀವೇನಾದ್ರೂ ಮಕ್ಕಳನ್ನ ಈಚೆ ಬಿಟ್ಟು ಮನೆಯಲ್ಲಿದ್ರೆ ಅಪಾಯ ಗ್ಯಾರಂಟಿ.
ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದಲ್ಲಿ ಡೆಡ್ಲಿ ಗ್ಯಾಂಗ್ನದ್ದೇ ದರ್ಬಾರ್. ಆತಂಕದಲ್ಲಿ ಗ್ರಾಮಸ್ಥರು, ಬೀದಿ ನಾಯಿಗಳ ಹಾವಳಿಗೆ ಕರುನಾಡು ಕಕಾಬಿಕ್ಕಿ. ಹೌದು, ಗ್ರಾಮೀಣ ಪ್ರದೇಶಗಳಲ್ಲಿ ಬೀದಿ ನಾಯಿಗಳ ಉಪಟಳ ಹೆಚ್ಚಾಗಿದ್ದು, ಹತ್ತರಿಂದ ಹದಿನೈದು ನಾಯಿಗಳ ಹಿಂಡು ಗಲ್ಲಿ ಗಲ್ಲಿಗಳಲ್ಲಿ ಓಡಾಡುತ್ತಿರುವುದರಿಂದ ಜನರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಬೀದಿ ನಾಯಿಗಳ ಹಾವಳಿಯಿಂದ ಶಾಲಾ ಕಾಲೇಜು ಮಕ್ಕಳು ದಾರಿಯಲ್ಲಿ ನಡೆದುಕೊಂಡು ಹೋಗುವುದು, ಬೀದಿಗಳಲ್ಲಿ ಮಕ್ಕಳು, ವಯೋವೃದ್ಧರು, ಮಹಿಳೆಯರು ಓಡಾಡುವುದೇ ಕಷ್ಟವಾಗಿದೆ. ಇತ್ತೀಚೆಗೆ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದಲ್ಲಿ ಬೀದಿ ನಾಯಿ ಒಂದು ಮಗುವಿನ ಮೇಲೆ ಅಟ್ಯಾಕ್ ಮಾಡಿ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಮಕ್ಕಳನ್ನ ಒಬ್ಬೊಬ್ಬರೇ ಕಳುಹಿಸುವುದು ಪಾಲಕರಲ್ಲಿ ಆತಂಕವನ್ನ ಹುಟ್ಟಿಸಿದೆ. ಸಾರ್ವಜನಿಕರು ಅಷ್ಟೇ ಅಲ್ಲದೆ ಕುರಿ ಮೇಕೆಗಳ ಮೇಲೂ ಕೂಡ ನಾಯಿಗಳು ಎರಗುತ್ತಿರುವ ಸಾವಿರಾರು ಪ್ರಕರಣಗಳು ಕಣ್ಮುಂದೆ ನಿದರ್ಶನವಾಗಿವೆ. ಇನ್ನು ಮುಂದಾದರೂ ಕೂಡ ಪಶುಪಾಲನಾ ಇಲಾಖೆ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿ ಆಡಳಿತ ಬೀದಿ ನಾಯಿಗಳಿಗೆ ಕಡಿವಾಣ ಹಾಕುತ್ತಾ ಕಾದು ನೋಡಬೇಕಾಗಿದೆ.
Umesh Koli, U K nine News Kannada, Chikkodi.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.